Guys, ನಿಮಗೂ ಬಂದುಬಿಟ್ಟು ಈ ಥರ ವ್ಯೂಸ್ ಬಂದುಬಿಟ್ಟು ನೋಡೋಕ್ಕೆ ಸಿಗ್ತಾ ಇದೆಯಾ? ನೀವು ಇದು ಯೂಸ್ ಮಾಡಿ ನಿಮಗೆ ಈ ಥರ ವ್ಯೂಸ್ ಬಂದುಬಿಟ್ಟು ನೋಡೋಕ್ಕೆ ಸಿಗುತ್ತೆ. ಆ್ಯಂಡ್ ಇವ್ರ ಚಾನಲಲ್ಲಿ ಬಂದುಬಿಟ್ಟು ಫಸ್ಟು ಈ ಥರ ವ್ಯೂಸ್ ಬರ್ತಾಯಿತ್ತು, AI use ಮಾಡ್ಕೊಂಡಾದಮೇಲೆ ಈ ಥರ ವ್ಯೂಸ್ ಬರ್ತಾಯಿದೆ. ಸೊ ಇದೇ ಥರ ನಿಮ್ಮದೂ ಬಂದುಬಿಟ್ಟು AIನ ಬದಲಿಸ್ಕೊಂಡು ಯಾವ ಥರ ನಿಮ್ಮ ಶಾರ್ಟ್ ವೀಡಿಯೋನ ವೈರಲ್ ಮಾಡ್ಬೋದು ಆ್ಯಂಡ್ ಜಾಸ್ತಿ ವ್ಯೂಸ್ ಬರೋ ಹಾಗೆ ಯಾವ ಥರ ನೀವು ಮಾಡ್ಬೋದು, ಓಕೆನಾ? ಚಾಟ್ ಜಿಪಿಟಿದು ಯೂಸ್ ಮಾಡಿಕೊಂಡು ಒಂದು ಸ್ವಲ್ಪ ಚಾಟ್ ಜಿಪಿಟಿದು ಯೂಸ್ ಮಾಡಬೇಕು ನೀವು, ಆ್ಯಂಡ್ ಒಂದು ಸ್ವಲ್ಪ ನಿಮ್ಮ ಮೈಂಡದು ಸ್ವಲ್ಪ ಯೂಸ್ ಮಾಡಬೇಕು, ಓಕೆನಾ? ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ ಯಾವ ಥರ ನಾವು ಚಾಟ್ ಜಿಪಿಟಿನ ಯೂಸ್ ಮಾಡಿಕೊಂಡು ನಮ್ಮ ವೀಡಿಯೋನ ಅಪ್ಲೋಡ್ ಮಾಡೋದಂತ, ಓಕೆನಾ? ನಮ್ಮ ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡೋದಂತ. ಸೊ ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ ಗೈಸ್, ಸ್ಟೆಪ್ ಬೈ ಸ್ಟೆಪ್ ನೋಡಿ, ನಿಮಗೆ ಆಗಲೇ ಗೊತ್ತಾಗೋದು, ಒಂದು ಪಾರ್ಟ್ನು ಮಿಸ್ ಮಾಡಬೇಡಿ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನ್ನರ್ ಬಂದುಬಿಟ್ಟು ಇವರು, ನಾನು ಅಲ್ಲಿ ಸ್ಕ್ರೀನ್ ಶಾಟ್ನ ಹಾಕಿದ್ದೀನಲ್ಲ, ಸೊ ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಅದ್ರ ಜೊತೆಗೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ಫಸ್ಟು ನಮಗೆ ಬಂದುಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡೋ ಪ್ರಾಸೆಸ್ ನೋಡ್ಕೊಳ್ಳಿ. ಸೊ ಯೂಟ್ಯೂಬ್ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ಳೋಣ. ಯೂಟ್ಯೂಬ್ ಅಪ್ಲಿಕೇಶನ್ ಓಪನ್ ಮಾಡಿಕೊಂಡು ಇಲ್ಲಿ ಪ್ಲಸ್ ಐಕಾನ್ ಸಿಂಬಲ್ ಕಾಣ್ತಿದೆ. ಅದಾದಮೇಲೆ ನಾವಿಲ್ಲಿ ಶಾರ್ಟ್ನ ಏನು ವೀಡಿಯೋ ಇದೆ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಯಾವುದಾದ್ರೂ ಒಂದು ವೀಡಿಯೋನ ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ತೋರಿಸ್ತೀನಿ. ಸೊ ನೋಡಿ, ನಾನು ಒಂದು ವೀಡಿಯೋನ ಬಂದುಬಿಟ್ಟು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸಿಂಪಲ್ಲಿ ನಾವು ಡನ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಡನ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ನೋಡಿ, ನಮ್ಮದು ಪ್ರಾಸೆಸಿಂಗ್ ಏನು, ರೈಟ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ರೈಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ನೋಡಿ, ನಮ್ಮದು ಇಲ್ಲಿ ವಿಡಿಯೋ ಏನಿದೆ ಪ್ಲೇ ಆಗ್ತಿದೆ, ನೀವು ನೋಡ್ಬೋದು. ನಾನು ಫಾರ್ ಎಕ್ಸಾಂಪಲ್ಗೆ ನಾನು ವೀಡಿಯೋನ ತಗೊಂಡಿರೋದು ನನ್ನ ಮಕ್ಳು ವೀಡಿಯೋನ. ಸೊ ನೀವು ಯಾವ ವೀಡಿಯೋ ಮಾಡ್ತಾಯಿದ್ದೀರಾ, AI ಇದಾಗಲಿ ಇಲ್ಲ ನಿಮ್ಮದು ಯಾವುದು ಮೋಟಿವೇಶ್ನಲ್ ಆಗಿ ಇನ್ನೂ ತುಂಬ ತುಂಬ Shorts ಮಾಡ್ತೀರಲ್ಲ ಅದು. ಓಕೆ, ಈಗ ಫಸ್ಟು ನಮಗೆ ಈ ವಿಡಿಯೋಗೆ ಬಂದುಬಿಟ್ಟು ಇಲ್ಲಿ ನಮಗೆ ಒಂದು ಆಪ್ಷನ್ ಕಾಣುತ್ತಲ್ಲ, add sound option. So first ನಮಗೆ ಬಂದುಬಿಟ್ಟು ಸಾಂಗ್ ಹಾಕಬೇಕು, ಓಕೆನಾ? ಸೊ ಸಿಂಪಲ್ಲಿ ಸಾಂಗ್ ಬಂದುಬಿಟ್ಟು ಯಾವ ಥರ ನಾವು ಹಾಕಬೇಕಂದ್ರೆ, ನಮಗೆ ಟ್ರೆಂಡಿಂಗಲ್ಲಿ ಯಾವ ಸಾಂಗ್ ಓಡ್ತಾ ಇದೆ ಅದೇ ಸಾಂಗ್ನ ಬಂದುಬಿಟ್ಟು ನಾವು ಯೂಸ್ ಮಾಡಬೇಕು, ಓಕೆನಾ? ಸೊ ನಮಗೆ ಇಲ್ಲಿ ಟ್ರೆಂಡಿಂಗ್ ಆಪ್ಷನ್ ಏನಿದೆ ಯೂಟ್ಯೂಬಲ್ಲಿ ಇಂದ ರಿಮೂವ್ ಮಾಡಿದ್ದಾರೆ. ಸೊ ಈಗ ನಾವು ಟ್ರೆಂಡಿಂಗ್ ಸಾಂಗ್ನ ಯಾವ ಥರ ತಗೊಳ್ಳೋದು? ಆ್ಯಂಡ್ ಹಾಂ, ನಿಮ್ಮದು ವಾಯ್ಸ್ ಓವರ್ ಇದ್ರೂ ನೀವು ಸಾಂಗ್ ಆ್ಯಡ್ ಮಾಡಲೇಬೇಕು. ಏನಕ್ಕೆ ನಾನು ಸಾಂಗ್ ಆ್ಯಡ್ ಮಾಡಬೇಕಂತ ಹೇಳ್ತಾ ಇದ್ದೀನಿ ಅಂದರೆ, ಲೈಕ್ ನೀವು ಸಾಂಗ್ನ ಆ್ಯಡ್ ಮಾಡಿದರೆ, ಟ್ರೆಂಡಿಂಗ್ ಸಾಂಗ್ನ ನೀವೇನಾದರೂ ನಿಮ್ಮ ವಿಡಿಯೋಗೆ ಆ್ಯಡ್ ಮಾಡಿದರೆ ಆಗ ಬಂದುಬಿಟ್ಟು ನಿಮ್ಮದು ಜಾಸ್ತಿ ವ್ಯೂಸ್ ನೋಡೋಕ್ಕೆ ಸಿಗುತ್ತೆ. ಏನಕ್ಕಂದರೆ ಅದು ಟ್ರೆಂಡಿಂಗಲ್ಲಿ ನಡೀತಾ ಇರುತ್ತೆ, ಆ ಸಾಂಗಿಂದನೇ ನಿಮ್ಮದು ಜಾಸ್ತಿ ವ್ಯೂಸ್ ಬರುತ್ತೆ. ಆ್ಯಂಡ್ ಹಾಂ, ಆ ಸಾಂಗ್ನ ನಾವು ಮ್ಯೂಟ್ ಕೂಡ ಮಾಡ್ಕೋಬೋದು, ನಮ್ಮ ವಾಯ್ಸ್ನ ಜಾಸ್ತಿ ಮಾಡ್ಕೋಬೋದು. ಸಾಂಗ್ನ ಮ್ಯೂಟ್ ಮಾಡಿಕೊಂಡು ಕೂಡ ನಾವು ಅದನ್ನು ಆ ಸಾಂಗಲ್ಲೇ ನಾವು ವೀಡಿಯೋನ ಹಾಕ್ಬೋದು. ಆ ಸಾಂಗಲ್ಲಿ ನಾವು ವೀಡಿಯೋ ಏನಾದರೂ ಹಾಕಿದ್ರೆ ಅದು ಬಂದುಬಿಟ್ಟು ಆ ಸಾಂಗ್ ಲಿಸ್ಟಲ್ಲಿರುತ್ತೆ, ಓಕೆನಾ? ಹಾಗಾಗಿ ನಮ್ಮದು ವ್ಯೂಸ್ ಬಂದುಬಿಟ್ಟು ಜಾಸ್ತಿ ನೋಡೋಕ್ಕೆ ಸಿಗುತ್ತೆ. ಸೊ ಸಿಂಪಲ್ಲಿ ನಾವಿಲ್ಲಿ ಗೂಗಲ್ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಸಿಂಪಲ್ಲಿ ಟೈಪ್ ಮಾಡಿ ಗ್ಲೋಬಲ್ ಚಾಟ್ ಅಂತ, ಓಕೆನಾ? ಗ್ಲೋಬಲ್ ಚಾರ್ಟ್.
ಓಕೆನಾ? ಗ್ಲೋಬಲ್ ಚಾರ್ಟ್ ಅಂತ ಹಾಕಿದ್ದೀನಿ. ಸೊ ಇಲ್ಲಿ ಗ್ಲೋಬಲ್ ಚಾರ್ಟ್ ಹಾಕಿದ್ದು ನೋಡಿ, ಇಲ್ಲಿ ನಿಮಗೆ ಫಸ್ಟ್ನೇ ವೆಬ್ಸೈಟ್ ಸಿಗ್ತಾ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡಿ, ನಮ್ಮದು ಇದು ಸಾಂಗ್ದು ಬಂದುಬಿಟ್ಟು ಲಿಸ್ಟ್ ಏನಿದೆ ಓಪನ್ ಆಗಿದೆ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಟ್ರೆಂಡಿಂಗಲ್ಲಿ ಓಡ್ತಾ ಇರೋದು ಸಾಂಗ್ ಬಂದುಬಿಟ್ಟು ಇಲ್ಲಿ ಫಸ್ಟ್ನೇ ಬಂದುಬಿಟ್ಟು ಗೋಲ್ಡನ್ ಅಂತ ಇದೆ, ಇದೆಲ್ಲ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ಸೆಕೆಂಡ್ನೇದು, ಮೂರನೇದು ಬಂದುಬಿಟ್ಟು your idol ಅಂತ ಇದೆ. ಅದಾದಮೇಲೆ ಇನ್ನು ಎಷ್ಟಿದೆ, ಫೋರ್ನೇ ಪ್ಲೇಸೆಲ್ಲ how it's done ಇದೆ, ಸಯ್ಯಾರ ಇದೆ. ಸೊ ನಮಗೆ ಇದರಲ್ಲಿ ಯಾವುದು ಟ್ರೆಂಡಿಂಗಲ್ಲಿ ಓಡ್ತಾ ಇದೆ, ಹ್ಯಾಶ್ ನಂಬರ್ 1ನಲ್ಲಿ ಟ್ರೆಂಡಲ್ಲಿ ಓಡ್ತಾ ಇದೆ, ಸೊ ಅದನ್ನು ಬಂದುಬಿಟ್ಟು ನಮಗೆ ಯೂಸ್ ಮಾಡಬೇಕು. ಓಕೆನಾ? ಸೊ ನಾನು ಬಂದುಬಿಟ್ಟು ಇಲ್ಲಿ ಫಸ್ಟಲ್ಲಿ ಗ್ಲೋಬಲಲ್ಲಿ ಬಂದುಬಿಟ್ಟು ಇಲ್ಲಿ ಫಸ್ಟ್ನೇ ಇದರಲ್ಲಿ ಗೋಲ್ಡನ್ ತೋರಿಸ್ತಾ ಇದೆಯಲ್ಲ, ಗೋಲ್ಡನ್ನು, ಅದನ್ನು ಬಂದುಬಿಟ್ಟು ಯೂಸ್ ಮಾಡ್ಕೊಳ್ತೀನಿ. ಸೊ ಸಿಂಪಲ್ಲಿ ನಾನೇನು ಮಾಡ್ತೀನಿ, ಇಲ್ಲಿಂದ ಬ್ಯಾಕ್ ಹೋಗ್ತೀನಿ, ಬ್ಯಾಕ್ ಟು ಏನು ಯೂಟ್ಯೂಬ್ ಇದೆ ಅದಕ್ಕೆ ಬರ್ತೀನಿ. ಇಲ್ಲಿ ಆ್ಯಡ್ ಸಾಂಗ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಬಂದುಬಿಟ್ಟು ಗೋಲ್ಡನ್ ಅಂತ ಆಯ್ತಲ್ವ, ಗೋಲ್ಡನ್, ಓಕೆ, ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದು ನೋಡಿ, ಅದೇ ಸಾಂಗ್ ಅಲ್ವಾ ನಾವು ನೋಡಿದ್ದು. ಸೊ ನೀವು ಇಲ್ಲಿ ನೋಡ್ಬೋದು ಎರಡಿದೆ, ಇದರಲ್ಲಿ ಬಂದುಬಿಟ್ಟು 1.7 ಮಿಲಿಯನ್ Shorts ಏನಿದೆ ಆಗಿದೆ. ಅದಾದಮೇಲೆ ಇಲ್ಲಿ ಕೆಳಗಡೆ ನೀವು ನೋಡೋದಾದರೆ ಇಲ್ಲಿ 1,17,000 Shorts ಇದರಲ್ಲಿದೆ. ಸೊ ನಾನೇನು ಮಾಡ್ತೀನಿ, ಮೇಲೆದ್ದು ಏನಿದೆ ಇದನ್ನು ಈ ಸಾಂಗ್ನ ಬಂದುಬಿಟ್ಟು ಯೂಸ್ನ ಮಾಡ್ಕೊಳ್ತೀನಿ. ಇದನ್ನು ಬಂದುಬಿಟ್ಟು ಆ್ಯಡ್ ಮಾಡ್ಕೊಳ್ತೀನಿ. ಆ್ಯಡ್ ಮಾಡ್ಕೊಂಡಾಗ ಗೈಸ್ ಇಲ್ಲಿ ನಿಮಗೆ ಆ್ಯರೋ ಬಟನ್ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ಸಾಂಗ್ ಬಂದುಬಿಟ್ಟು ಜಾಸ್ತಿ ಕೇಳಿಸುತ್ತೆ. ಓಕೆನಾ? ಇದು ನೋಡಿ, ನೀವು ವಾಯ್ಸ್ಗಿಂತ ನಮ್ಮ ಸಾಂಗ್ಗೆ ಬಂದುಬಿಟ್ಟು ಜಾಸ್ತಿ ಕೇಳಿಸ್ತಾ ಇದೆ. ಈಗ ನಾವು ಏನು ಮಾಡಬೇಕು, ಇದನ್ನು ನಮಗೆ ಕಸ್ಟಮೈಸ್ ಮಾಡ್ಕೋಬೇಕು. ಓಕೆನಾ? ಸೊ ಸಿಂಪಲ್ ಇಲ್ಲಿ ಕಸ್ಟಮೈಸ್ ಆಪ್ಷನ್ ಕಾಣಿಸ್ತಿದೆಯಲ್ಲ ನಿಮಗೆ, ಕಸ್ಟಮೈಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂದುಬಿಟ್ಟು ನೋಡಿ, ನಮ್ಮದು ಆಡಿಯೋ ಫುಲ್ ಇದೆ ಆ್ಯಂಡ್ ಈ ಸಾಂಗುದು ಬಂದುಬಿಟ್ಟು ಫುಲ್ ಇದೆ. ಸೊ ನಮಗೆ ಸಾಂಗುದು ಸೌಂಡು ಬಂದುಬಿಟ್ಟು ಬೇಡ, ನಮ್ಮ ಸಾಂಗ್ ನಮ್ಮದು ಸೌಂಡ್ ಏನಿದೆ ಅದು ಕೇಳಿಸ್ಬೇಕು. ಸಾಂಗದು ಸೌಂಡ್ ಏನಿದೆ ಅದನ್ನು ನಾವು ಏನು ಮಾಡೋಣ, ಇಲ್ಲಿಂದ ಮ್ಯೂಟ್ ಮಾಡ್ಕೊಳ್ಳೋಣ. ಅಟ್ಲೀಸ್ಟ್ ನಿಮಗೆ ಇಲ್ಲ 1% ಆದರೂ ಇಟ್ಕೊಂಡ್ರು ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಇಲ್ಲ ನೀವು ಫುಲ್ ಮ್ಯೂಟ್ ಮಾಡ್ತೀನಿ ಅಂದರೂ ಫುಲ್ಲು ಮ್ಯೂಟ್ ಮಾಡ್ಕೋಬೋದು. ಅದಾದಮೇಲೆ ಸಿಂಪಲ್ಲಿ ನಾವಿಲ್ಲಿ ರೈಟ್ ಬಟನ್ ಆಪ್ಷನ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಓಕೆನಾ? ಸೊ ರೈಟ್ ಬಟನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ಇಲ್ಲಿ ಮೇಯ್ನಾಗಿ ಬಂದುಬಿಟ್ಟು ನಾವು ಆ್ಯಡ್ ಮಾಡಬೇಕಾಗಿರೋದು ಏನು, ಟೈಟಲ್ಲು. ಓಕೆನಾ? ಇಲ್ಲೇ ಬಂದುಬಿಟ್ಟು ನಾವು ChatGPT ಅಪ್ಲಿಕೇಶನ್ದು ಯೂಸ್ ಮಾಡೋದು. ಓಕೆನಾ? ಸೊ ನಾನೇನು ಮಾಡ್ತೀನಿ, ಇಲ್ಲಿ ಟೈಟಲ್ಗೆ ಬಂದುಬಿಟ್ಟು ChatGPT application ಏನಿದೆ ಓಪನ್ನ ಮಾಡ್ಕೊಳ್ತೀನಿ. ಓಪನ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಮ್ಮದು ವೀಡಿಯೋದಲ್ಲಿ ಏನಿದೆ ಅದನ್ನು ನಾವು ಹೇಳಬೇಕು. ಓಕೆನಾ? ಸೊ ನಿಮ್ಮ ವೀಡಿಯೋದಲ್ಲಿ ನೀವು ಏನು ನಮಗೆ ನಿಮ್ಮ ವೀಡಿಯೋದಲ್ಲಿ ಏನಿದೆ, ಲೈಕ್ ನೀವು AI video ಏನಾದರೂ ಮಾಡಿದರೆ ನೀವು AI related ಅದು ಆ ವೀಡಿಯೋದಲ್ಲಿ ಏನು ನಡೀತಾ ಇದೆ ಅದನ್ನು ಹೇಳಿಬಿಟ್ಟು ನಂಗೆ ಟೈಟಲ್ ಬರೆದು ಕೊಡಿ ಅಂತ ಕೇಳಿ. ನಾನು ಸಿಂಪಲ್ ಇಲ್ಲಿ ನಿಮಗೆ ಇಲ್ಲಿ ಮೈಕ್ ಬಟನ್ ಕಾಣುತ್ತಲ್ಲ, ಈ ಮೈಕ್ ಬಟನ್ ಆಪ್ಷನ್ ಮೇಲೂ ಕ್ಲಿಕ್ ಮಾಡಿಬಿಟ್ಟು ನೀವು ಮಾತಾಡ್ಬೋದು. ಇಲ್ಲಿ ಟೈಪ್ ಮಾಡೋ ಆಪ್ಷನ್ನು ನಿಮಗೆ ಸಿಕ್ಬಿಡುತ್ತೆ, ಓಕೆನಾ? ಸೊ ನಾನಿಲ್ಲಿ ಹೇಳ್ತೀನಿ, ನನಗೆ ನನ್ನ ವಿಡಿಯೋದಲ್ಲಿ ಮಕ್ಕಳು ಆಟಾಡೋ ರೀತಿಯಲ್ಲಿ ಶಾರ್ಟ್ ವಿಡಿಯೋ ಇದೆ, ಇದಕ್ಕೆ ಕ್ಲಿಕ್ಕಬಲ್ ಟೈಟಲ್ ಮತ್ತು ಹ್ಯಾಶ್ಟ್ಯಾಗ್ಗಳನ್ನ ಬರೆದು ಕೊಡಿ ನನ್ನ ಶಾರ್ಟ್ ವಿಡಿಯೋಗೆ ಅಂತ, ಓಕೆನಾ? ನೋಡಿ, ನಾನಿಲ್ಲಿ ಹೇಳಿದ್ದೀನಿ, ನಂದು ಒಂದು ಶಾರ್ಟ್ ವಿಡಿಯೋ ಇದೆ, ಅದರಲ್ಲಿ ಮೂರು ಮಕ್ಕಳು ಆಟ ಆಡುತ್ತಿದ್ದಾರೆ. ಇದಕ್ಕೆ ಒಂದು ಕ್ಲಿಕ್ಕಬಲ್ ಟೈಟಲ್ ಬರೆದು ಕೊಡಿ, ಅದರ ಜೊತೆಗೆ ಇಲ್ಲಿ ಅದ್ರ ಜೊತೆ ಇಲ್ಲಿ ತಪ್ಪಾಗಿದೆ, ಇದನ್ನು ನಾವು ಸರಿ ಮಾಡೋಣ, ಓಕೆನಾ? ಅದ್ರ ಜೊತೆಗೆ ನನಗೆ ಹ್ಯಾಶ್ ಟ್ಯಾಗ್ನು ಬರೆದು ಕೊಡಿ, ಹ್ಯಾಶ್ ಟ್ಯಾಗ್ಸ್ನು ಬರೆದು ಕೊಡಿ, ಓಕೆನಾ? ಸೊ ಸಿಂಪಲಿ ನಾವಿಷ್ಟು ಬರೆದಾದ್ಮೇಲೆ ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ನೋಡಿ, ನಂದು ಏನಿದೆ ಹ್ಯಾಶ್ ಟ್ಯಾಗ್ಸ್ಗಳು ಬಂದುಬಿಟ್ಟು ಇಲ್ಲಿ ಬರೆದು ಕೊಟ್ಟಿದ್ದಾರೆ, ಅದರ ಜೊತೆಗೆ ಇಲ್ಲಿ ಟೈಟಲ್ನು ಕೂಡ ಬರೆದು ಕೊಟ್ಟಿದ್ದಾರೆ, ಓಕೆನಾ? ಸೊ ನೋಡಿ, ಇಲ್ಲಿ ಟೈಟಲ್ ಬಂದ್ಬಿಟ್ಟು ಈ ಥರ ಇದೆ, ಈ ಮೂರು ಮಕ್ಕಳು ಏನು ಮಾಡುತ್ತಿದ್ದಾರೆ ನೋಡಿ, ಈ ಸೀನ್ ನೋಡಿ ನಗು ನಿಲ್ಲೋದೇ ಇಲ್ಲ ಅಂತ ಒಂದು ಟೈಟಲ್ ಇದೆ. ಎಷ್ಟು ಚೆನ್ನಾಗಿ ಟೈಟಲ್ ಬರೆದು ಕೊಟ್ಟಿದೆ ಅಲ್ಲ. ಇಲ್ಲ ನಿಮಗೆ ಇದು ಟೈಟಲ್ ನಂಗೆ ಇಷ್ಟ ಆಗಿಲ್ಲ ಅಂದರೆ ನೀವೇನು ಮಾಡ್ಬೋದು, ನನಗೆ ಇನ್ನೂ ಮೂರು ಟೈಟಲ್ನ ಸಜೆಸ್ಟ್ ಮಾಡಿ, ಇನ್ನೂ ಮೂರು ಇಲ್ಲ ಇಲ್ಲೇ ಇಲ್ಲಿ ಬರೆದಿದ್ದಾರೆ ನೋಡಿ, ಇನ್ನೂ ಬೇರೆ ಅಟ್ರಾಕ್ಟಿವ್ ಟೈಟಲ್ ಬೇಕಾ ಅಂತ ಇದೆಯಲ್ವಾ, ಎಸ್ ಬೇಕು ಅಂತ ಬರೀರಿ, ಓಕೆನಾ? ಎಸ್ ಬೇಕು ಅಂತ ಬರೆದಿದ್ದು ನೋಡಿ, ಇನ್ನೂ ಮೂರು ನಿಮಗೆ ಏನಿದೆ ಟೈಟಲ್ನ ಸಜೆಸ್ಟ್ ಮಾಡ್ತಾ ಇದೆ, ಓಕೆನಾ? ಈ ಮಕ್ಕಳ ಬ್ರೈನ್ ಹೀಗೂ ಕೆಲಸ ಮಾಡುತ್ತಾ ನೋಡಿ, ಅಚ್ಚರಿ ಗ್ಯಾರಂಟಿ, ಓಕೆನಾ? ನೋಡಿದರೆ ಎಷ್ಟು ಚೆನ್ನಾಗಿ ಬಂದ್ಬಿಟ್ಟು ಟೈಟಲ್ ಬರೆದು ಕೊಟ್ಟಿದೆ. ಇದರಿಂದ ಏನಾಗುತ್ತೆ, ನಮ್ಮದು ಇದು ಏನಾಗುತ್ತೆ, ಟೈಟಲ್ ನೋಡಿದ್ದು ಆಡಿಯನ್ಸ್ ಏನಾಗ್ತಾರೆ, ಸ್ಟಾಪ್ ಆಗ್ತಾರೆ ಅಲ್ಲಿಗೆ, ಓಕೆನಾ? ಸೊ ಇಲ್ಲೂ ಕೂಡ ಇದೆ ನೋಡಿ, ಇವರ ಪ್ಲ್ಯಾನ್ ನೋಡಿ ನಗು ಕಂಟ್ರೋಲ್ ಆಗಲ್ಲ, ಈ ಮೂವರು ಕಾಂಬೋ ಫೈಯರ್ ಅಂತ ಇದೆ. ಮಕ್ಕಳ ಲೆವೆಲ್ ಇಮ್ಯಾಜಿನೇಷನ್ ನೋಡಿ ಅಡಲ್ಟ್ಸ್ಗೂ ಹುಷಾರಾಗಬೇಕು ಅಂತ ಇದೆ. ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ ಟೈಟಲ್ಲು. ಸೊ ನಾನೇನು ಮಾಡ್ತೀನಿ, ಸೆಕೆಂಡ್ನೇದು ಒಂದು ಚೆನ್ನಾಗಿದೆ ಟೈಟಲ್ಲು. ಸೊ ಸಿಂಪಲಿ ನಾನೇನು ಮಾಡ್ತೀನಿ, ಈ ಟೈಟಲ್ನ ಇಲ್ಲಿಂದ ಕಾಪಿನ ಮಾಡ್ಕೊಳ್ತೀನಿ. ಕಾಪಿ ಮಾಡ್ಕೊಂಡಾದ್ಮೇಲೆ ಗೈಸ್ ಸಿಂಪಲಿ ನಾನೇನು ಮಾಡ್ತೀನಿ, ಟೈಟಲಲ್ಲಿ ಬಂದುಬಿಟ್ಟು ಪೇಸ್ಟ್ನ ಮಾಡ್ತೀನಿ. ಪೇಸ್ಟ್ ಮಾಡಾದಮೇಲೆ ಈಗ ಮತ್ತೆ ನಾವು ಬರೋಣ ವಾಪಸ್ ಚಾಟ್ ಜಿಪಿಟಿಗೆ. ಚಾಟ್ ಜಿಪಿಟಿಗೆ ಬಂದರೆ ನೋಡಿ, ಇಲ್ಲಿ ಕೆಲವೊಂದು ಹ್ಯಾಶ್ಟ್ಯಾಗ್ಗಳು ಕೊಟ್ಟಿದ್ದಾರೆ, ನೀವು ಇಲ್ಲಿ ನೋಡ್ಬೋದು, ಓಕೆನಾ? Kannada shorts, shorts, kid fun, fun kids, ಇದರಲ್ಲಿ ನಾನು ಮೂರು ಶಾರ್ಟ್ನ ಯೂಸ್ ಮಾಡ್ಕೊತೀನಿ. ಕನ್ನಡ ಶಾರ್ಟ್ಸು ಮತ್ತು ಕಿಡ್ ಫನ್ ಏನಿದೆ ಅದು, ಓಕೆನಾ? ಇಲ್ಲಿಂದ ನಾನು ಹ್ಯಾಶ್ಟ್ಯಾಗ್ನ ಆ್ಯಡ್ ಮಾಡ್ತೀನಿ, ಕನ್ನಡ Shorts, ಓಕೆನಾ? ಕನ್ನಡ ಶಾರ್ಟ್ಸ್ನ ಯೂಸ್ ಮಾಡ್ಕೊತೀನಿ. ಅದಾದಮೇಲೆ ಮತ್ತೆ ಒಂದು ಹ್ಯಾಶ್ಟ್ಯಾಗ್ ಕೊಟ್ಬಿಟ್ಟು ಇನ್ಯಾವುದಿತ್ತು, ಕಿಡ್ಸ್ ಫನ್ ಅಂತ ಇದೆ, ಓಕೆನಾ? ಹ್ಯಾಶ್ಟ್ಯಾಗ್ ಕಿಡ್ಸ್ ಫನ್, ಓಕೆನಾ? ಫನ್. ಅದಾದಮೇಲೆ ಇನ್ನೊಂದು ಹ್ಯಾಶ್ಟ್ಯಾಗ್ನ ನಾನು ಕೊಡ್ತೀನಿ, ಫನ್ನಿ ಕಿಡ್ಸ್, ಓಕೆನಾ? ಫನ್ನಿ ಕಿಡ್ಸ್ ಇಲ್ಲ ಕಿಡ್ಸ್ ಪ್ಲೇಯಿಂಗು, ನಾನಿಲ್ಲಿ ಫನ್ನಿ ಕಿಡ್ಸೇ ಕೊಡ್ತೀನಿ, ಫನ್ನಿ ಕಿಡ್ಸ್, ಓಕೆನಾ? ಸೊ ಇಲ್ಲೇ ಬಂತು ನಮ್ಮದು. ಸೊ ಇದು ಇಷ್ಟು ಆಯಿತು ನಮ್ಮದು ಟೈಟಲ್ಲು, ಓಕೆನಾ? ಹ್ಯಾಶ್ಟ್ಯಾಗ್ನು ನಾವು ಕೊಡಬೇಕು ಆ್ಯಂಡ್ ಇದ್ರ ಜೊತೆಗೆ ಟೈಟಲ್ ಜೊತೆಗೆ ಈ ಮೂರು ಹ್ಯಾಶ್ಟ್ಯಾಗ್ ನಾನು ಕೊಟ್ಟಿದ್ದೀನಿ. ಈಗ ನಾವು ಏನು ಮಾಡಬೇಕು, ಸಿಂಪಲಿ ನಾವೇನು ಮಾಡಬೇಕು, ಈ ಟೈಟಲ್ ಇದೆಯಲ್ವಾ, ಈ ಟೈಟಲ್ನ ನಾವು ಇಲ್ಲಿಂದ ಕಾಪಿನ ಮಾಡ್ಕೊಳ್ಳೋಣ, ಓಕೆನಾ? ಕಾಪಿ ಮಾಡ್ಕೊಂಡಾದಮೇಲೆ ಈಗ ಇದನ್ನು ನಾವೇನು ಮಾಡಬೇಕು, ನಮ್ಮದು ಡಿಸ್ಕ್ರಿಪ್ಷನ್ ಏನಿದೆ ಅದರಲ್ಲಿ ಆ್ಯಡ್ ಮಾಡಬೇಕು. ಅದಕ್ಕಿಂತ ಮುಂಚೆ ಇದನ್ನು ನಾವು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ನಾವೇನು ಮಾಡಬೇಕು, ಇದನ್ನು ಇಲ್ಲಿಂದ ಈ ವಿಸಿಬಿಲಿಟಿ ಕಾಣಿಸ್ತಿದೆ, ಇದು ಅನ್ಲಿಸ್ಟೆಡಲ್ಲೇ ಇಡಿ. ಆ್ಯಂಡ್ ಲೊಕೇಶನ್ ಬಂದುಬಿಟ್ಟು ಯಾವುದೂ ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ಕೆಲವೊಬ್ರು ಏನು ಮಾಡ್ತಾರೆ, ಇಂಡಿಯಾ ಸೆಲೆಕ್ಟ್ ಮಾಡಿಬಿಡ್ತಾರೆ, ಅದು ಯಾವುದು ಸೆಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಸದ್ಯಕ್ಕೆ ಏನಿದೆ ಅದೇ ಬಿಡಿ. ಆಡಿಯನ್ಸ್ ಬಂದುಬಿಟ್ಟು no it not made for kids ಅಂತ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ರಿಲೇಟೆಡ್ ವೀಡಿಯೋ ಹಾಕೋದಾದರೆ ನೀವು ಹಾಕ್ಕೋಬೋದು. ಪ್ರಾಡಕ್ಟ್ ನಿಮ್ಮದು ಟ್ಯಾಗ್ ಮಾಡೋ ಆಪ್ಷನ್ ಇದ್ದರೆ ಪ್ರಾಡಕ್ಟ್ ಟ್ಯಾಗ್ಸ್ ಮಾಡ್ಬೋದು. ಇದು ಅಲೋ ರಿಮಿಕ್ಸ್ ಅಂತ ಇದೆ, ಇದು ಪೇಯ್ಡ್ ಪ್ರಮೋಷನ್, ಇದೆಲ್ಲ ಏನು ಟಚ್ಚೇ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಅದಾದಮೇಲೆ ಅಲ್ಟರ್ಡ್ ಕಾಂಟೆಂಟ್ ನಿಮ್ಮದು ಎಸ್ ಇದ್ದರೆ ಎಸ್ ಕೊಡಿ, ನೋ ಅಂತ ಕೊಡಿ, ಓಕೆನಾ? ನಿಮ್ಮದು ಅಲ್ಟರ್ಡ್ ಕಾಂಟೆಂಟ್ ನೀವೇನಾದರೂ ಯಾಯಿಂದ ವೀಡಿಯೋ ಮಾಡಿದರೆ ಎಸ್ ಅಂತ ಕೊಡಬೇಕು, ಇಲ್ಲ ನೀವು ನಾರ್ಮಲ್ ವೀಡಿಯೋ ಮಾಡಿದ್ದೀರಂತೆ ನೋ ಅಂತ ಕೊಡಬೇಕು, ಓಕೆನಾ? ಇದು ಇಷ್ಟು ಆದಮೇಲೆ ಸೊ ಮೇಯ್ನಾಗಿ ಇಲ್ಲಿ ನಮ್ಗೆ ಏನು ಮಾಡಬೇಕು, ಇಲ್ಲಿ ಪೆನ್ಸಿಲ್ ಐಕಾನ್ ಕಾಣಿಸ್ತಿದೆಯಲ್ಲ, ಸೊ ಸಿಂಪಲ್ ಪೆನ್ಸಿಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಬೆಸ್ಟ್ ಟೈಟಲ್ ನಾವು ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಳ್ಳೋದು, ಓಕೆನಾ? ಬೆಸ್ಟ್ ಟೈಟಲ್ ನಿಮಗೆ ನೋಡಿ ಇದೊಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿದೆ. ಬೆಸ್ಟ್ ಟೈಟಲ್ನ ಇಲ್ಲಿಂದ ಸೆಲೆಕ್ಟ್ ಮಾಡಿಕೊಂಡು ನೀವೇನು ಮಾಡಿ, ಇದು ಬಂದುಬಿಟ್ಟು ಏನಕ್ಕೆ ನಾವು ಇಲ್ಲಿಂದ ಟೈಟಲ್ ಸೆಲೆಕ್ಟ್ ಮಾಡ್ತಾ ಇದ್ದೀವಿ ಅಂದರೆ, ಸೊ ಈಗ ನೀವು ಯೂಟ್ಯೂಬ್ನ ಓಪನ್ ಮಾಡಿದರೆ ಸ್ಟಾರ್ಟಿಂಗಲ್ಲಿ ಬರುತ್ತಲ್ವ, ಶಾರ್ಟಲ್ಲಿ ಫೋಟೋಸ್ ಎಲ್ಲ ಶೋ ಆಗುತ್ತಲ್ಲ, ಸೊ ಅದನ್ನು ನೋಡಿ ಆಡಿಯನ್ಸ್ನ ಕ್ಲಿಕ್ ಮಾಡಬೇಕು, ಓಕೆನಾ? ಸೊ ಅದಾದಮೇಲೆ ಈಗ ನಾವೇನು ಮಾಡೋಣ, ಇಲ್ಲಿ ಅಪ್ಲೋಡ್ ಶಾರ್ಟ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಅಪ್ಲೋಡ್ ಶಾರ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಡೋಣ, ಓಕೆನಾ? ಕ್ಲಿಕ್ ಮಾಡಾದಮೇಲೆ ನಾನು ನಿಮಗೆ ಇನ್ನೊಂದು ಪ್ರಾಸೆಸ್ ಬಂದುಬಿಟ್ಟು ಹೇಳ್ತೀನಿ. ಸೊ ಸಿಂಪಲ್ ಇದನ್ನು ಅಪ್ಲೋಡ್ ಆಗಕ್ಕೆ ಬಿಡಿ. ಈಗ ನಾವು YT studio application ಏನಿದೆ ಓಪನ್ ಮಾಡ್ಕೊಳ್ಳೋಣ. YT studio application open ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈಗ ನಾವು ಏನು ಅಪ್ಲೋಡ್ ಮಾಡಿದ್ವಿ ಶಾರ್ಟು, ಅದು ಬಂದುಬಿಟ್ಟು ಅಪ್ಲೋಡ್ ಆಗ್ತಿದೆ. ಅಪ್ಲೋಡ್ ಆಗಕ್ಕೆ ಬಿಡೋಣ, ಓಕೆನಾ? ಅಪ್ಲೋಡ್ ಆದಮೇಲೆ ನಮ್ಮದು ಇಲ್ಲಿ ಶೋ ಆಗುತ್ತೆ ನೋಡಿ, ಇಲ್ಲಿ ಅಪ್ಲೋಡ್ ಆಗ್ತಿದೆ ನಮ್ಮದು ಏನಿದೆ ಶಾರ್ಟು. ಸೊ ಈಗ ಬಂದುಬಿಟ್ಟು ಪೆನ್ಸಿಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋಣ. ಪೆನ್ಸಿಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ನಮಗೆ ಅಲ್ಲಿ ಬಂದುಬಿಟ್ಟು ನಮಗೆ ಡಿಸ್ಕ್ರಿಪ್ಷನ್ ಆಪ್ಷನ್ ಇದ್ದಿಲ್ಲ, ಓಕೆನಾ? ನಾವು ಶಾರ್ಟ್ ಅಪ್ಲೋಡ್ ಮಾಡಬೇಕಿದ್ರೆ ಯೂಟ್ಯೂಬಲ್ಲಿ. ಸೊ ಈಗ YT ಸ್ಟುಡಿಯೋದಲ್ಲಿ ನಮ್ಮದು ಡಿಸ್ಕ್ರಿಪ್ಷನ್ ಆಪ್ಷನ್ ಏನಿದೆ ಬಂದಿದೆ. ಈಗ ನಾವೇನು ಮಾಡಬೇಕು, ಈ ಟೈಟಲ್ ಏನಿದೆ ಇದನ್ನು ಇಲ್ಲಿಂದ ಕಾಪಿನ ಮಾಡ್ಕೋಬೇಕು, ಓಕೆನಾ? ಕಾಪಿ ಮಾಡ್ಕೊಂಡಾದಮೇಲೆ ಆ್ಯಡ್ ಡಿಸ್ಕ್ರಿಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಮ್ಮದು ಏನು ಟೈಟಲ್ ಇದೆ ಅದನ್ನು ನಾವಿಲ್ಲಿ ಪೇಸ್ಟ್ ಮಾಡೋಣ, ಈಗ ಕಾಪಿ ಮಾಡಿದ್ವಲ್ಲ ಅದು, ಓಕೆನಾ? ಅದಾದಮೇಲೆ ಸಿಂಪಲ್ ನಾವು ಇಲ್ಲಿ ಬ್ಯಾಕ್ ಬರೋಣ. ಬ್ಯಾಕ್ ಬಂದಾದಮೇಲೆ ಈಗ ನಮ್ಗೆ ಏನು ಮಾಡಬೇಕು, ಇದು ChatGPT application ಏನಿದೆ ಓಪನ್ನ ಮಾಡ್ಕೋಬೇಕು, ಓಕೆನಾ? ChatGPT application open ಮಾಡ್ಕೊಂಡಾದಮೇಲೆ ಇಲ್ಲಿ ಏನು ಟೈಟಲ್ ನಮಗೆ ಸಜೆಸ್ಟ್ ಮಾಡಿದ್ದಾರೆ, ಸಾರಿ ಟೈಟಲ್ ಎಲ್ಲ ಹ್ಯಾಶ್ಟ್ಯಾಗ್ಸ್ಗಳು, ಇದನ್ನು ನಾವೇನು ಮಾಡಬೇಕು, ಇಲ್ಲಿಂದ ಕಾಪಿ ಮಾಡ್ಕೋಬೇಕು, ಓಕೆನಾ? ಕಾಪಿ ಮಾಡ್ಕೊಂಡಾದಮೇಲೆ ಸಿಂಪಲಿ ಡಿಸ್ಕ್ರಿಪ್ಷನ್ ಏನಿದೆ ಓಪನ್ನ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡಾದ್ಮೇಲೆ ಸಿಂಪಲಿ ನಾವು ಈ ಹ್ಯಾಶ್ಟ್ಯಾಗ್ಸ್ನ ಇಲ್ಲಿ ಪೇಸ್ಟ್ನ ಮಾಡೋಣ, ಓಕೆನಾ? ಇದು ಬಂದುಬಿಟ್ಟು ಮೇಯ್ನು ನಿಮ್ಮದು ಏನು ಟೈಟಲ್ಲು ಮತ್ತು ಡಿಸ್ಕ್ರಿಪ್ಷನ್ನು, ಅದಾದಮೇಲೆ ಇನ್ನೊಂದು ನಾನು ನಿಮಗೆ ಟ್ರೆಂಡಿಂಗ್ದು ಸಾಂಗ್ ಹೇಳ್ಕೊಟ್ನಲ್ಲ ಅದು, ಓಕೆನಾ? ಇದು ಇಷ್ಟು ಕೆಲಸ ಮಾಡಿದರೆ ಸಾಕು, ನಿಮ್ಮದು ಏನಾಗುತ್ತೆ 100% ನಿಮ್ಮದು, ನೀವು ಈ ChatGPTದು ಯೂಸ್ ಮಾಡಿಕೊಂಡ್ರೆ 100% ನಿಮ್ಮದು ಜಾಸ್ತಿ ವ್ಯೂಸೇ ಬಂದುಬಿಟ್ಟು ನೋಡೋಕ್ಕೆ ಸಿಗುತ್ತೆ, ಓಕೆನಾ? ಅದಾದಮೇಲೆ ಈಗ ನಮ್ಮದು ಮೇಯ್ನ್ ಲಾಸ್ಟಾಗಿ ಏನು ಕೆಲಸ ಮಾಡಬೇಕಂದ್ರೆ ಇಲ್ಲಿ ಪೆಂಡಿಂಗ್ ಅಂತ ಇದೆಯಲ್ಲ, ಇಲ್ಲಿ ವಿಸಿಬಿಲಿಟಿ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಪಬ್ಲಿಕ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಸಿಂಪಲಿ ನಿಮಗೆ ಇಲ್ಲಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇದಕ್ಕಿಂತ ಮುಂಚೆ ನಾನು ಇನ್ನೊಂದು ಬಂದುಬಿಟ್ಟು ನಿಮ್ಗೆ ಹೇಳ್ಬಿಡ್ತೀನಿ. ಸೊ ಅದು ಬಂದುಬಿಟ್ಟು ತುಂಬ ಇಂಪಾರ್ಟೆಂಟೇ. ಇಲ್ಲಿ ಮೋರ್ ಆಪ್ಷನ್ಸ್ ಅಂತ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆ್ಯಂಡ್ ಇಲ್ಲಿ ನೀವು ಟ್ಯಾಗ್ಸ್ಗಳನ್ನ ಹಾಕೋದಾದರೂ ಹಾಕ್ಕೋಬೋದು, ಓಕೆನಾ? ಇಲ್ಲಿ ಟ್ಯಾಗ್ಸ್ ಹಾಕಿದ್ರೆ ಸರ್ಚಲ್ಲಿ ಹೋಗುತ್ತೆ ನಮ್ಮ ವಿಡಿಯೋ, ಓಕೆನಾ? ಸೊ ಅದಾದಮೇಲೆ ನಾವು ಇಲ್ಲಿ ಕೆಳಗೆ ಬಂದರೆ ಇಲ್ಲಿ ಇನ್ನೊಂದು ಆಪ್ಷನ್ ನಮಗೆ ಇದೆ, ಕ್ಯಾಟಗಿರಿ, ಓಕೆನಾ? ಇಲ್ಲಿ ಬಂದುಬಿಟ್ಟು ನಂದು ಬಂದುಬಿಟ್ಟು ಈಗ ವಿಡಿಯೋ ನಮ್ಮದು ಇದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿನೇ ಸೆಲೆಕ್ಟ್ ಇದೆ, ಯಾಕಂದರೆ ನಾನಿದು ನಂದು ಸೆಟ್ಟಿಂಗ್ ಏನಿದೆ ಚಾನಲ್ ಸೆಟ್ಟಿಂಗಲ್ಲಿ ಮಾಡಿಟ್ಟಿದ್ದೀನಿ. ಬಟ್ ನಮಗೆ ಯೂಟ್ಯೂಬು ವೀಡಿಯೋದು ಕ್ಯಾಟಗರಿ ಚೂಸ್ ಮಾಡೋ ಆಪ್ಷನ್ನು ಕೊಟ್ಟಿದೆ. ಈಗ ನಾವು ಏನು ವೀಡಿಯೋ ಅಪ್ಲೋಡ್ ಮಾಡಿದ್ದು, ನಾವೀಗ ಒಂದು ಎಂಟರ್ಟೈನ್ಮೆಂಟ್ ವೀಡಿಯೋ ಅಪ್ಲೋಡ್ ಮಾಡಿದ್ದು. ಸೊ ಇಲ್ಲಿಂದ ನಾವೇನು ಮಾಡ್ಬೋದು, ನಮ್ಮದು ಕ್ಯಾಟಗಿರಿನ ಚೇಂಜ್ ಮಾಡ್ಕೋಬೋದು. ನಾನಿಲ್ಲಿ ಕ್ಯಾಟಗಿರಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಿಂದ ತೆಗೆದು ಎಂಟರ್ಟೈನ್ಮೆಂಟ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಈಗ ನಾವೇನು ಮಾಡ್ಬೋದು, ಎಂಟರ್ಟೈನ್ಮೆಂಟ್ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಈಗ ಸಿಂಪಲಿ ನಮ್ಮದು ವೀಡಿಯೋನ ಸೇವ್ನ ಮಾಡ್ಕೊಳ್ಬೋದು. ಇದು ಪಬ್ಲಿಕಲ್ಲಿಟ್ಟು ಸೇವ್ನ ಮಾಡ್ಕೊಳ್ಳಿ, ನಿಮ್ಮ ವೀಡಿಯೋ ಅಪ್ಲೋಡ್ ಆಗಿಬಿಡುತ್ತೆ, ಓಕೆನಾ ಗೈಸ್? ಗೊತ್ತಾಯ್ತಲ್ಲ ಪ್ರಾಸೆಸ್ ಎಲ್ಲ ಏನು ಎತ್ತ ಮಾಡಬೇಕು ಆ್ಯಂಡ್ ChatGPTದು ಯಾವ ಥರ ಯೂಸ್ ಮಾಡ್ಕೋಬೇಕು ಏನು ಎತ್ತ ಅಂತ ಎಲ್ಲ ಗೊತ್ತಾಯ್ತಲ್ಲ. ಆ್ಯಂಡ್ ನಿಮಗೆ ಟ್ಯಾಗ್ಸ್ಗಳನ್ನ ಹಾಕಬೇಕಾದ್ರೆ ಸಿಂಪಲಿ ನೀವು ChatGPT ಹತ್ರನೇ ಕೇಳ್ಬೋದು, ಈ ಟೈಟಲ್ದು ಟ್ಯಾಗ್ಸ್ ಬರೆದು ಕೊಡಿ, ಈ ಟೈಟಲ್ದು ಟ್ಯಾಗ್ಸ್ ಬರೆದು ಕೊಡಿ, ಬರೆದು ಕೊಡಿ, ಓಕೆನಾ? ಸೊ ಸಿಂಪಲಿ ನಾನಿಲ್ಲಿ ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ನೋಡಿ ಇಲ್ಲಿ ಹ್ಯಾಶ್ ಟ್ಯಾಗ್ಗೆ ಕೊಟ್ಟಿದೆ. ಸೊ ನಮಗೆ ಹ್ಯಾಶ್ ಟ್ಯಾಗ್ ಬೇಡ, ಟ್ಯಾಗ್ಸ್ ಮಾತ್ರ ಕೊಡಿ. I don't need hashtag, I need tag ಅಂತ ಹಾಕಿದ್ದೀನಿ. ನೀವು ಕನ್ನಡದಲ್ಲೂ ಕೂಡ ಬರ್ಕೋಬೋದು, ಓಕೆನಾ? ಸೊ ನೀವು ನೋಡ್ಬೋದು ನಾನು ಟ್ಯಾಗ್ ಅಂತ ಮಾತ್ರ ಕೇಳಿದ್ದೀನಿ. ಸೊ ನಾವು ಹ್ಯಾಶ್ ಟ್ಯಾಗ್ ಆಗಲೇ ಮೇಲ್ ಬಂದಿದ್ದು ಹ್ಯಾಶ್ ಟ್ಯಾಗು, ಇದು ಬಂದುಬಿಟ್ಟು ಸಪ್ರೇಟಾಗಿ ಟ್ಯಾಗ್ಸು. ನಾವೇನು ಮಾಡ್ಬೋದು, ಇದನ್ನು ಕಾಪಿನ ಮಾಡಿಕೊಂಡು ಇಲ್ಲಿಂದ ಇದನ್ನು ನಾವಿಲ್ಲಿ ಒಂದೊಂದಾಗಿ ಸಪ್ರೇಟ್ ಮಾಡಿ ಸಪ್ರೇಟ್ ಮಾಡಿ ಎಲ್ಲಿ ಹಾಕಬೇಕಂದ್ರೆ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡೋಣ, ಯಾವುದ್ರ ಮೇಲೆ, ಮೋರ್ ಆಪ್ಷನ್ ಮೇಲೆ. ಅದಾದಮೇಲೆ ಅದನ್ನು ನಾವಿಲ್ಲಿ ಆ್ಯಡ್ ಮಾಡ್ಬೋದು, ಓಕೆನಾ? ಸೊ ಗೊತ್ತಾಯ್ತಲ್ಲ ಗೈಸ್? ಅಂತೂ ನಿಮಗೆ ಇದರ ರಿಲೇಟೆಡ್ ಡೌಟು ಕ್ವಶನ್ ಇದ್ದರೆ ನಾನು ಕಮೆಂಟಲ್ಲಿ ಕೇಳಿ, ನಾನು ರಿಪ್ಲೈನ ಮಾಡ್ತೀನಿ, ಓಕೆನಾ ಗೈಸ್? ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.